ಪತ್ರಿಕಾಗೋಷ್ಠಿಯ ವಿಚಾರ ಏನು, ಒಂದು ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಹಕಾರ ರತ್ನ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ಮತ್ತು ಮಹಾಮಂಡಳ ಜಂಟಿಯಾಗಿ ನಮ್ಮ ಜಿಲ್ಲೆಯ ಏಳು ಜನ ಹಿರಿಯ ಸಹಕಾರಿಗಳಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ. ಹಾಗೆ ಕೂಡ ಅದನ್ನ ನವೆಂಬರ್ ಹದಿನಾಲ್ಕನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅರಮನೆ ಆವರಣದಲ್ಲಿ ಸುಮಾರು ಎಪ್ಪತ್ತೇಳು ಜನಕ್ಕೆ ಕೊಟ್ಟಿದ್ದಂಥದ್ರಲ್ಲಿ ಬಹಳಷ್ಟು ಜನ ಅಲ್ಲೇ ಸಹಕಾರ ರತ್ನ ಪ್ರಶಸ್ತಿಯನ್ನ ಮುಖ್ಯಮಂತ್ರಿಗಳು ಪ್ರದಾನ ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಏನು ಏಳು ಸಹಕಾರಿಗಳಿಗೆ ಕೊಟ್ಟಿರ್ತಾರೆ, ಆ ಅದ- ಅದನ್ನ ನಾವು ಆರನೇ ತಾರೀಕು ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯ ಹಿರಿಯ ಗೃಹ ಖಾತೆ ಸಚಿವರು ಡಾಕ್ಟರ್ ಪರಮೇಶ್ವರ್ ಅವರ ಉದ್ಘಾಟನೆಯೊಂದಿಗೆ ಮತ್ತು ಸರ್ಕಾರ ಧ್ವಜಾರೋಹಣವನ್ನ ಸನ್ಮಾನ್ಯ ಸೋಮಣ್ಣನವರು, ಕೇಂದ್ರ ಸಚಿವರು, ಹಾಗೂ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನವನ್ನ ಸನ್ಮಾನ್ಯ ಸಹಕಾರ ಸ- ನಿಕಟಪೂರ್ವ ಸಹಕಾರ ಸಚಿವರು, ಜಿಲ್ಲಾ ಬ್ಯಾಂಕ್ನ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ರಾಜಣ್ಣವರು ನೆರವೇರಿಸಿಕೊಡ್ತಾರೆ. ಹಾಗೆ ಎಲ್ಲ ಹಿರಿಯ ನಮ್ಮ ಜಿಲ್ಲೆಯ ಎಲ್ಲ ಸಚಿವರು, ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ್ತು ಸಂಸತ್ ಸದಸ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ತಾವುಗಳು ಕೂಡ ಭಾಗವಹಿಸಿ ಹೆಚ್ಚು ಪ್ರಚಾರವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೆ ನಮ್ಮ ಜಿಲ್ಲೆಯಿಂದ ಏನು ಟಿ ಕೆ ನಂಜುಂಡಪ್ಪನವರು, ಆ, ಸಿದ್ಧಗಂಗಾ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರು ಮತ್ತು ಹಿರಿಯರು ಆದಂತಹ ಅವರಿಗೂ ಕೂಡ ಈ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಹಾಗೆ ಕುಣಿಗಲ್ನಿಂದ ಮಾಜಿ ಸಚಿವರು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರು ಮತ್ತು ಅಲ್ಲಿ ಕುಣಿಗಲ್ನ T A P C M S ಮತ್ತು ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ನಿರ್ದೇಶಕರು, ಹಿರಿಯರು ಆದಂತಹ ಸನ್ಮಾನ್ಯ ನಾಗರಾಜನವರಿಗೆ ಕೂಡ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಹಾಗೆ ನಮ್ಮ ದೇವರಾಜ್ರವರು, ಕ್ಯಾಸಂದ್ರ ಪ್ಯಾಕ್ಸ್ನ ಅಧ್ಯಕ್ಷರು, ಹಿರಿಯರು ಆದಂತಹ ಅವರು ಕೂಡ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಅದೇ ರೀತಿ ಗೋವಿಂದರಾಜ್ ಅವರು, ವೈಶ್ಯ ಬ್ಯಾಂಕಿನ ಅಧ್ಯಕ್ಷರು, ಅವ್ರಿಗೂ ಕೂಡ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಅದೇ ರೀತಿ ವಿಶ್ವನಾಥ್ರವರು ಪಾವಗಡ, ಅವ್ರಿಗೂ ಕೂಡ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಅದೇ ರೀತಿಯಲ್ಲಿ ಜಗದೀಶ್ ಅವರು, ಸೋಮೇಶ್ವರ ಪತ್ತಿನ ಸಹಕಾರ ಸಂಘ ಕ್ಯಾಸಂದ್ರ, ಅವ್ರಿಗೂ ಕೂಡ ಈ ಒಂದು ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಅದೇ ರೀತಿ ಗುಬ್ಬಿಯ T A P C M S ನ ಮಾಜಿ ಅಧ್ಯಕ್ಷರು, ಜಿಲ್ಲಾ ಬ್ಯಾಂಕ್ನ ಮಾಜಿ ನಿರ್ದೇಶಕರಾದಂತಹ ರೇವಣ್ಣವರಿಗೂ ಕೂಡ ಈ ಒಂದು ಸಹಕಾರ ರತ್ನ ಪ್ರಶಸ್ತಿಯನ್ನ ಬಂದಿರೋದಂತ ಈ ಸಂದರ್ಭದಲ್ಲಿ ಆರನೇ ತಾರೀಕು ಎಲ್ಲರ ಸಮ್ಮುಖದಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನ ಗುಬ್ಬಿ ಕಲಾಕ್ಷೇತ್ರದಲ್ಲಿ ಜಿಲ್ಲಾ ಯೂನಿಯನ್, ಮಹಾಮಂಡಲ ಮತ್ತು ಎಲ್ಲ ಜಿಲ್ಲೆಯ ಸಹಕಾರ ಸಹಕಾರಿಗಳ ಬೆಂಬಲದೊಂದಿಗೆ ನಾವು ಈ ಸ- ಈ ಒಂದು ಪ್ರ- ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವು ಹೆಚ್ಚಿನ ಒಂದು ಪ್ರಚಾರವನ್ನು ಕೊಡೋದ್ರ ಮುಖಾಂತರ, ಅದೇ ರೀತಿ ಆ ಆ ದಿನ ಕಾರ್ಯಕ್ರಮಕ್ಕೂ ಕೂಡ ಆರನೇ ತಾರೀಕು ತಾವೆಲ್ಲ ಆಗಮಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿಯನ್ನು ಕೂಡ ಮಾಡ್ಕೊಳ್ತೇನೆ.